ಶಾಸಕರ ಮನೆಯಲ್ಲಿ ಕಾರು ಚಾಲಕನ ಶವ ಪತ್ತೆಯಾಗಿದೆ. ನೇಣಿಗೆ ಶರಣಾದಂತಹ ಸ್ಥಿತಿಯಲ್ಲಿ ಕಾರು ಚಾಲಕನ ಶವ ಪತ್ತೆಯಾಗಿದ್ದು, ಬಿಜೆಪಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯ ಕಾರು ಚಾಲಕ ಚಂದ್ರು ಲಮಾಣಿಯ ಕಾರು ಚಾಲಕನ ಶವ ಪತ್ತೆಯಾಗಿದೆ. ನೇಣಿಗೆ ಶರಣಾದ ರೀತಿಯಲ್ಲಿ ಈಗ ಶವ ಪತ್ತೆಯಾಗಿದ್ದು, ಶಿರಹಟ್ಟಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯ ಕಾರು ಚಾಲಕ ಇಪ್ಪತ್ತ ಐದು ವರ್ಷದ ಸುನೀಲ್ ಲಮಾಣಿ ಶವ ಪತ್ತೆಯಾಗಿದೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಈಗ ಕಾರು ಚಾಲಕನ ಶವ ಪತ್ತೆಯಾಗಿದ್ದು, ಶಾಸಕ ಚಂದ್ರು ಲಮಾಣಿಗೆ ಸೇರಿದಂತಹ ಮನೆಯಲ್ಲೇ ನೇಣಿಗೆ ಶರಣಾದ ಸ್ಥಿತಿಯಲ್ಲಿ ಶವ ಪತ್ತೆಯಾಗಿದೆ. ಮನೆ ಕಟ್ಟುವ ವಿಷಯದಲ್ಲಿ ಸಹೋದರರ ನಡುವೆ ಕಲಹದಿಂದಾಗಿ ಆತ್ಮಹತ್ಯೆ ಮಾಡಿಕೊಂಡಿರುವ ಶಂಕೆ ಇದೆ. ಲಕ್ಷ್ಮೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಈಗಾಗಲೇ ಲಕ್ಷ್ಮೇಶ್ವರ ಠಾಣಾ ಪೊಲೀಸ್ ಠಾಣಾ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ಕೂಡ ದಾಖಲಾಗಿದೆ. ಆಕ್ಚುಲಿ ಏನ್ ಆಗಿರೋದು ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಲಭ್ಯ ಆಗ್ಬೇಕಾಗಿದೆ. ಆದ್ರೆ ನೇಣು ಬಿಗಿದಂತಹ ಸ್ಥಿತಿಯಲ್ಲಿ ಈಗ ಸುನಿಲ್ ಲಮಾಣಿ, ಅಂದ್ರೆ ಈಗ ಶಾಸಕರಾಗಿರುವ ಚಂದ್ರು ಲಮಾಣಿಯವರ ಕಾರು ಚಾಲಕ ಈ ರೀತಿಯಾದಂತಹ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾನೆ. ಆತ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರಬಹುದು ಅನ್ನುವಂತಹ ಶಂಕೆ ಕೂಡ ಇದೆ. ಬಿಜೆಪಿ ಶಾಸಕ ಡಾಕ್ಟರ್ Chandru Lamani ಕಾರು ಚಾಲಕ ಈ ತರ ಈಗ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರೋದು ಯಾಕೆ? ನೇಣು ಬಿಗಿದ ಸ್ಥಿತಿಯಲ್ಲಿ ಆತನ ಶವ ಪತ್ತೆಯಾಗಿರೋದು. ಈತನಿಗೆ ಇಪ್ಪತ್ತೈದು ವರ್ಷ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ನಡೆದಿರೋ ಘಟನೆ. ಶಾಸಕ ಚಂದ್ರು ಲಮಾಣಿಗೆ ಸೇರಿದಂತಹ ಮನೆಯಲ್ಲೇ ನೇಣಿಗೆ ಶರಣಾದ ಸ್ಥಿತಿಯಲ್ಲಿ ಈಗ ಶವ ಪತ್ತೆಯಾಗಿದೆ. ಮನೆ ಕಟ್ಟುವ ವಿಷಯದಲ್ಲಿ ಸಹೋದರರ ನಡುವೆ ಕಲಹ ಇತ್ತಂತೆ. ಸೊ ಈ ಹಿನ್ನೆಲೆಯಲ್ಲಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತಹ ಶಂಕೆ ಕೂಡ ಇದೆ. ಗೊತ್ತಿಲ್ಲ ಏನು ಈ ಪ್ರಕರಣ ಯಾವ ರೀತಿಯಾದಂತಹ ಒಂದು ಸ್ವರೂಪವನ್ನ ಪಡೆದುಕೊಳ್ಳಬಹುದು ಅನ್ನೋದು. ಆದ್ರೆ ಈಗ ಈ ಒಂದು ಸ್ಥಿತಿಯಲ್ಲಿ ಆತನ ಶವ ಪತ್ತೆಯಾಗಿರೋದು ನಾನಾ ಅನುಮಾನಗಳಿಗೆ ಕೂಡ ಕಾರಣ ಆಗಿದೆ. ಶಾಸಕರ ಮನೆಯಲ್ಲೇ ಈತ ನೇಣಿಗೆ ಶರಣಾಗಿದ್ದಾನೆ. ನೇಣು ಬಿಗಿದ ಸ್ಥಿತಿಯಲ್ಲಿ ಈಗ ಆತನ ಶವ ಪತ್ತೆಯಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಸಂತೋಷ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಏನಿದು ಘಟನೆ ಸಂತೋಷ್? ಯಾವಾಗ ಈ ರೀತಿಯಾಗಿ ಶವ ಪತ್ತೆ ಆಗಿರೋದು? ಏನಾದ್ರೂ ಜಗಳಗಳ ಆಗಿತ್ತಾ? ಇದರ ಬಗ್ಗೆ ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ?
ಹೌದು ನವಿತಾ, ಏನು ಶಿರಹಟ್ಟಿಯ ಶಾಸಕ ಇರ್ತಕ್ಕಂಥ ಡಾಕ್ಟರ್ ಚಂದ್ರು ಲಮಾಣಿ ಅವರಿಗೆ ಸೇರತಕ್ಕಂತ ಮನೆಯಲ್ಲಿ ಅದು ಅದು ಅತಿಥಿಗಳಿಗಾಗಿ ಉಳಿದುಕೊಳ್ಳೋ ಉಳಿದುಕೊಳ್ಳೋ ಸಲುವಾಗಿ ಒಂದು ಮನೆಯನ್ನ ಸಹ ಇಟ್ಟಿದ್ರು. ಆ ಮನೆಯಲ್ಲಿ ಏನು ಡಾಕ್ಟರ್ ಚಂದ್ರು ಲಮಾಣಿ ಅವರು ಶಾಸಕ ಚಂದ್ರು ಶಾಸಕ ಚಂದ್ರು ಲಮಾಣಿ ಏನಿದ್ರೆ ಅವ್ರ ಅವರ ಡ್ರೈವರ್ ಡ್ರೈವರ್ ಸುನೀಲ್ ಕೂಡ ನಿನ್ನೆ ರಾತ್ರಿ ಇದು ಆತ್ಮಹತ್ಯೆ ಮಾಡಿಕೊಂಡ ಕೂಡ ಈಗಾಗಲೇ ಬೆಳಕಿಗೆ ಬಂದಿರುವಂತದ್ದು. ಅದರಲ್ಲೂ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಂತ ಸುನೀಲ್ ಕೂಡ ಕಳೆದ ಕಳೆದ ಎರಡ್ ಮೂರು ವರ್ಷಗಳಿಂದ ಈ ಡಾಕ್ಟರ್ Chandru Lamani ಅವರಿಗೆ ಡ್ರೈವರ್ ಆಗಿ ಕೂಡ ಕೆಲಸ ಮಾಡ್ತಾ ಇದ್ದ. ಆದ್ರೆ ಈತನ ಏಕಾಏಕಿ ಯಾವ ಕಾರಣಕ್ಕಾಗಿ ಈತ ನೇಣು ಹಾಕಿಕೊಂಡ, ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ ಅನ್ನೋದು ಕೂಡ ಈಗ ನಿಖರ ಕಾರಣ ಕೂಡ ತಿಳಿದು ಬಂದಿಲ್ಲ. ಆದ್ರೆ ಪೊಲೀಸ್ ಇಲಾಖೆ ಹೇಳುವ ಪ್ರಕಾರ ಈತ ಕೌಟುಂಬಿಕ ಕಲಹದಿಂದಾಗಿ ಅವರ ಅಣ್ಣನ ಏನು ಮನೆ ಕಟ್ಟುವ ವಿಚಾರವಾಗಿ, ಹಣಕಾಸಿನ ವಿಚಾರವಾಗಿ ಸಾಕಷ್ಟು ಸಮಸ್ಯೆಗಳಿದ್ವು. ಹೀಗಾಗಿ ಅಣ್ಣ ತಮ್ಮರ ನಡುವೆ ಒಂದಿಷ್ಟು ಜಗಳ ಇತ್ತು ಅನ್ನುವಂತ ಮಾತನ್ನ ಈಗಾಗಲೇ ಪೊಲೀಸರು ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಈ ಒಂದು ಯಾವ ಕಾರಣಕ್ಕಾಗಿ ಈತ ಸುನಿಲ್ ಆತ್ಮಹತ್ಯೆ ಮಾಡ್ಕೊಂಡ ಎಂಬುದ್ರ ಬಗ್ಗೆ
ಹಾಗೆ ಸಂಪರ್ಕದಲ್ಲಿ ಸಂತೋಷ್ ಮಾತನಾಡಿಸ್ತೀನಿ. ನಮ್ಮ ಜೊತೆ ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡೋದಕ್ಕೆ ಶಿರಹಟ್ಟಿ ಶಾಸಕರಾಗಿರುವಂತಹ ಡಾಕ್ಟರ್ Chandru Lamani ಅವರೇ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ತೆ ಸರ್. ಓಕೆ, ಅವರ ಫೋನ್ ಸಂಪರ್ಕ ಕಟ್ ಆಗಿದೆ, ಅಂದ್ರೆ ಕಟ್ ಮಾಡಿದ್ದಾರೆ. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಸ್ಪಷ್ಟನೆಯನ್ನು ಅವರೇ ಕೊಡಬೇಕಾಗಿರೋದು, ಏನಾಗಿದೆ ಏನು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಮತ್ತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸಂತೋಷ್. ಸಂತೋಷ್, ಹೇಳ್ತಾ ಇದ್ರಿ ಒಂದಷ್ಟು ಅಸಮಾಧಾನ ಇತ್ತು ಸ ಅವರವರ ಕುಟುಂಬದ ಮಧ್ಯೆ, ಸಹೋದರರ ಮಧ್ಯೆ ಅಂತ ಹೇಳಿ.
ಹೌದು ನವಿತಾ, ಯಾಕಂದ್ರೆ ಸುನಿಲ್ ಕೂಡ ಕಳೆದ ಎರಡ್ ಮೂರು ವರ್ಷಗಳಿಂದ ಡಾಕ್ಟರ್ Chandru Lamani ಅವರು ಚಾಲಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದ. ಆದ್ರೆ ಈತ ನಿನ್ನೆ ಕೂಡ ಎಂದಿನಂತೆ ಹೋಗಿ ಆ ಒಂದು ಶಾಸಕರಾಗಿದ್ದ Chandru Lamani ಅವರ ಏನ್ ನಿವಾಸ ಇತ್ತು, ಆ ನಿವಾಸದಲ್ಲಿ ಕೂಡ ಉಳ್ಕೊಂಡಿದ್ದ. ಆದ್ರೆ ಅಲ್ಲಿ ಮನೆಯಲ್ಲಿ ಇರ್ತಕ್ಕಂತ ಏನ್ ಫ್ಯಾನ್ ಇದೆ, ಆ ಫ್ಯಾನಿಗೆ ಒಂದು ನೇಣು ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದ ಅನ್ನೋದು ಈಗಾಗಲೇ ಬೆಳಕಿಗೆ ಬಂದಿರುವಂತದ್ದು. ಹೀಗಾಗಿ ಆದ್ರೆ ಆದ್ರೆ ಇಲ್ಲಿ ಏನ್ Chandru Lamani ಅವರು ಕೂಡ ಲೋಕಲ್ ಆಗಿ ಇರ್ಲಿಲ್ಲ, ಅವರು ಕೂಡ ಈಗ ಬೆಂಗಳೂರಿನಲ್ಲಿ ಇದ್ದಾರೆ. ಬೆಂಗಳೂರಿನಿಂದ ಇವತ್ತು ಮತ್ತೆ ನಾಲ್ಕರಿಂದ ಐದು ಗಂಟೆಗೆ ಏನು ಏನು ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಕೂಡ ಆಗಮಿಸಿದ್ದಾರೆ. ಹೀಗಾಗಿ ಸಾಕಷ್ಟು ಈಗ ಏನು ಈ ಚಾಲಕ ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ, ಆತ್ಮಹತ್ಯೆಗೆ ಏನು ಕಾರಣ ಎಂಬುದ್ರ ಬಗ್ಗೆ ಈಗಾಗಲೇ ಯಾವುದೇ ರೀತಿಯ ಸ್ಪಷ್ಟತೆ ಸಿಕ್ಕಿಲ್ಲ. ಹೀಗಾಗಿ ಒಂದ್ ಕಡೆ ಹೇಳುವ ಪ್ರಕಾರ ಕೌಟುಂಬಿಕ ಕಲಹದಿಂದನೇ ಆತ್ಮಹತ್ಯೆ ಮಾಡಿಕೊಂಡ ಶಂಕೆ ಕೂಡ ಈಗ ವ್ಯಕ್ತ ಆಗಿರೋದ್ರಿಂದ ಸಾಕಷ್ಟು ಈಗಾಗಲೇ ಪೊಲೀಸರು ಕೂಡ ಸ್ಥಳಕ್ಕೆ ಬಂದು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಈಗಾಗಲೇ ತನಿಖೆಯನ್ನು ಕೂಡ ನಡೆಸಿದ್ದಾರೆ. ಆದಷ್ಟು ಬೇಗ ಈಗಾಗಲೇ
ಯಾರ್ಯಾರು ಇದ್ರು ಆ ಮನೆಯಲ್ಲಿ? ಈ ಒಬ್ಬನೇ ಇದ್ದಿದ್ದ, ಬೇರೆ ಈಗ ಅಂದ್ರೆ ಅತಿಥಿಗಳಿಗಾಗಿ ಇದ್ದಂತಹ ಮನೆ ಅಂತ ಹೇಳ್ತಾ ಇದ್ರಿ, ಯಾರು ಇರ್ಲಿಲ್ವಾ ಅಲ್ಲಿ ಹೇಗೆ?
ಯಾಕಂದ್ರೆ ಅಲ್ಲಿ ಯಾರಾದ್ರೂ ಈಗ ಏನು ಡಾಕ್ಟರ್ Chandru Lamani ಅವರಿಗೆ ಸಂಬಂಧಪಟ್ಟಂತ ಸಂಬಂಧಿಕರಾಗಿರ್ಬೋದು, ಜೊತೆಗೆ ಯಾರಾದ್ರೂ ಏನು ಅವತ್ತು ಉಳ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಬಂದಾಗ ಮಾತ್ರ ಅವ್ರಿಗೆ ಅಲ್ಲಿ ಅವಕಾಶ ಮಾಡಿಕೊಡ್ಲಾಗಿತ್ತು. ಆದ್ರೆ ನಿನ್ನೆ ಯಾರು ಕೂಡ ಇರ್ಲಿಲ್ಲ. ಹೀಗಾಗಿ ಅಲ್ಲಿ ಏನು ಚಾಲಕ ಸುನಿಲ್ ಮಾತ್ರ ಅಲ್ಲಿ ಉಳ್ಕೊಂಡಿದ್ದ ಅನ್ನುವಂತ ಮಾಹಿತಿ ಇದೆ. ಆದ್ರೆ ಯಾಕೆ ಈತ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಅನುಮಾನಗಳು ಕೂಡ ಈಗ ಹುಟ್ಟುತ್ತಾ ಇದ್ದಾವೆ. ಆದ್ರೆ ಇದ್ರ ಬಗ್ಗೆ ಈಗಾಗಲೇ ಪೊಲೀಸ್ ಇಲಾಖೆ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಈಗಾಗಲೇ ತನಿಖೆಯನ್ನು ಕೂಡ ಈಗ ಆರಂಭಿಸಿದ್ದಾರೆ ನವಿತಾ.
ಈಗ ಸಂತೋಷ್, ಈಗ ಇವರ ಕುಟುಂಬಸ್ಥರು ಈಗ ಬಂದಿದಾರಾ ಅಲ್ಲಿಗೆ, ಏನಾದ್ರೂ ಹೇಳ್ತಿದಾರಾ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಹೌದು ನವಿತಾ, ಈಗಾಗಲೇ ಅವರ ಕುಟುಂಬಸ್ಥರು ಕೂಡ ಈಗಾಗಲೇ ಗದಗ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ತಕ್ಕಂತ ಏನು ಲಕ್ಷ್ಮೇಶ್ವರ ಆಸ್ಪತ್ರೆಯಲ್ಲಿ ಏನು ಶವಗಾರ ಇದೆ, ಶವಗಾರದ ಸಂಬಂಧಪಟ್ಟ ಶವಗಾರದಲ್ಲಿ ಈಗ ಏನು ಸುನಿಲ್ ಅವರ ಮೃತದೇಹ ಈಗಾಗಲೇ ಏನು ಪಂಚನಾಮೆ ಕೂಡ ಈಗಾಗಲೇ ಏನು ಅವರು ಮೃತದೇಹ ಕೂಡ ಇರೋದ್ರಿಂದ ಅಲ್ಲಿ ಎಲ್ಲವೂ ಕೂಡ ಈಗಾಗಲೇ ಬಂದಿದ್ದಾರೆ. ಬಂದಂತ ಏನು ಕುಟುಂಬಸ್ಥರನ್ನು ನಾವು ಕೂಡ ಸಂಪರ್ಕ ಮಾಡುವ ಪ್ರಯತ್ನ ಕೂಡ ಮಾಡಿದ್ವಿ. ಆದ್ರೆ ಆ ಕುಟುಂಬಸ್ಥರು ಕೂಡ ಇದುವರೆಗೆ ಯಾವುದೇ ರೀತಿ ಮಾಹಿತಿಯನ್ನು ನೀಡಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಆ ಕುಟುಂಬದ ಕಲಹ ಇದಕ್ಕೆ ಕಾರಣ ಆಯ್ತಾ, ಅಥವಾ ಇದರ ಹಿಂದೆ ಏನಾದ್ರೂ ಏನಾದ್ರು ಸಮಸ್ಯೆಗಳಿದಾವ ಅಥವಾ ಸಾಕಷ್ಟು ಅನುಮಾನಗಳು ಕೂಡ ಹುಟ್ಟುತ್ತಾ ಇರೋದ್ರಿಂದ ಯಾಕೆ ಈ ಒಂದು ಚಾಲಕ ಆತ್ಮಹತ್ಯೆ ಮಾಡ್ಕೊಂಡ, ಹೀಗಾಗಿ ಹತ್ತಾರು ಆಯಾಮದಲ್ಲಿ ಕೂಡ ಈಗಾಗಲೇ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಯಾಕೆ ಈ ಚಾಲಕ ನಿನ್ನೆ ರಾತ್ರಿ ಆತ್ಮಹತ್ಯೆ ಮಾಡ್ಕೊಂಡ ಏನು, ಅಥವಾ ಮನೆ ಕಟ್ಟುವ ವಿಚಾರದಲ್ಲಿ ಹಣಕಾಸಿನ ವಿಚಾರಕ್ಕೆ ಮಾಡ್ಕೊಂಡ, ಅಥವಾ ಏನಾದ್ರು ಕುಟುಂಬಸ್ಥರ ನಡುವೆ ಏನಾದ್ರು ವೈಷಮ್ಯಗಳಿತ್ತ, ಇಂತಹ ಸಾಕಷ್ಟು ಹತ್ತಾರು ಆಯಾಮದಲ್ಲಿ ಕೂಡ ಈಗಾಗಲೇ ಪೊಲೀಸರು ಕೂಡ ತನಿಖೆ ನಡೆಸ್ತಾ ಇದ್ದಾರೆ. ಇನ್ನು ಪೊಲೀಸರ ತನಿಖೆ ನಂತರವೇ ಇದು ಯಾಕೆ ಸುನಿಲ್ ಆತ್ಮಹತ್ಯೆ ಮಾಡ್ಕೊಂಡ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಸಿಗ್ಬೇಕಾಗಿದೆ.
ಡೆತ್ ನೋಟ್ ಏನಾದ್ರೂ ಸಿಕ್ಕಿದೆಯಾ?
ಯಾವುದೇ ರೀತಿ ಈಗ ಸದ್ಯದ ಮಟ್ಟಿಗೆ ಯಾವ ಡೆತ್ ನೋಟ್ ಕೂಡ ಯಾವುದು ಬರೆದಿಟ್ಟಿಲ್ಲ ಅನ್ನುವಂಥ ಮಾಹಿತಿ ಇದೆ. ಆದ್ರೆ ಇನ್ನು ಈಗಾಗಲೇ ಏನು ಸಾಕಷ್ಟು ವಿಚಾರವಾಗಿ ಮತ್ತು ಈಗಾಗಲೇ ಪೊಲೀಸರು ಕೂಡ ಅಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಆತ ಆತ್ಮಹತ್ಯೆ ಮಾಡ್ಕೊಂಡಂತ ಏನು ಸ್ಥಳಗಳಿದೆ ಆ ಸ್ಥಳಗಳನ್ನೆಲ್ಲವೂ ಕೂಡ ಈಗಾಗಲೇ ಪರಿಶೀಲನೆ ನಡೆಸುವಂತ ಕೆಲಸ ಆಗ್ತದೆ. ಅಲ್ಲಿ ಈಗಾಗಲೇ ಏನು ಈಗ ಏನು ಲಕ್ಷ್ಮೇಶ್ವರ ಪಿ ಎಸ್ I ಆಗಿರ್ತಕ್ಕಂಥ ಏನು ನಾಗರಾಜ್ ಗಡಾದವರ ನೇತೃತ್ವದಲ್ಲಿ ಈಗಾಗಲೇ ಏನು ತನಿಖೆಯನ್ನು ಕೂಡ ಈಗ ಆರಂಭಿಸಿರುವಂತದ್ದು ಆಯ್ತಾ.
ಈಗ ಸಂತೋಷ್, ಇಲ್ಲಿ ಈಗ Chandru Lamani ಅವರು ಇರ್ಲಿಲ್ಲ, ಅವ್ರ ಜೊತೆ ಅಂದ್ರೆ ಡ್ರೈವರ್ ಕಾರ್ ಡ್ರೈವ್ ಡ್ರೈವರ್ ಆಗಿ ಬಂದಿರ್ಲಿಲ್ವಾ ಬೆಂಗಳೂರಿಗೆ ಬರುವಂತಹ ಸಂದರ್ಭದಲ್ಲಿ ಹೇಗೆ?
ಹೌದು ನವಿತಾ, ಯಾಕಂದ್ರೆ ಡಾಕ್ಟರ್ Chandru Lamani ಅವರು ಅವರನ್ನ ಹುಬ್ಬಳ್ಳಿಗೆ ಬಿಟ್ಟು ಹುಬ್ಬಳ್ಳಿಯಿಂದ ಅವ್ರ ಫ್ಲೈಟ್ ಮೂಲಕ ಅವರು ಬೆಂಗಳೂರಿಗೆ ಹೋಗಿರ್ತಾರೆ. ಮತ್ತೆ ಹೀಗಾಗಿ ಅವರನ್ನ ಮತ್ತೆ ಇವತ್ತ ಹುಬ್ಬಳ್ಳಿಗೆ ಹುಬ್ಬಳ್ಳಿಗೆ ಬಿಟ್ಟು ಬಂದ್ಮೇಲೆ ಮತ್ತೆ ಆತ ಮತ್ತೆ ಏನು ಮಾಡ್ತಾನೆ, ಲಕ್ಷ್ಮೀಶ್ವರ ಬಂದು ಲಕ್ಷ್ಮೀಶ್ವರದಲ್ಲೇ ವಸತಿಯನ್ನು ವಾಸ್ತವ್ಯವನ್ನು ನೋಡ್ತಾನೆ. ಹೀಗಾಗಿ ಆತ Chandru Lamani ಅವರು ಬಿಟ್ಟು ಬಂದ್ಮೇಲೆ ಇಲ್ಲಿ ಮನೆ ಮನೆಯಲ್ಲೇ ಉಳ್ಕೊಂಡಿರ್ತಾರೆ. ಆ ಆ ಸಂದರ್ಭದಲ್ಲಿ ಏನು ಅವ್ರ ಅಣ್ತಂಬರಾಗಿರ್ಬೋದು ಅಥವಾ ಯಾರಾದ್ರೂ ಏನಾದ್ರು ಆತನ ಫೋನ್ ಮಾಡಿ ಕಮ್ಯುನಿಕೇಶನ್ ಆಗಿರ್ತಾರೆ. ಹಿಂಗಾಗಿ ಸಾಕಷ್ಟು ಹತ್ತಾರು ಆಯಾಮದಲ್ಲಿ ಈಗಾಗಲೇ ತನಿಖೆ ನಡೀತಾ ಇರೋದ್ರಿಂದ ಆದ್ರೆ ಈತನ ನಿಖ ಈಗ ಈತನ ಸಾವಿಗೆ ಏನು ಅನ್ನೋದು ನಿಖರ ಕಾರಣ ಸಿಗ್ತಾ ಇಲ್ಲ ಅನ್ನೋದು ಪೊಲೀಸರ ಇಲಾಖೆಯ ಮಾಹಿತಿ ಆಗಿರುವಂತದ್ದು. ಆದ್ರೆ ಈಗ ಮೇಲ್ನೋಟಕ್ಕೆ ಏನು ಅವರು ಅಣ್ತಂಬರ ನಡುವೆ ಮನೆ ಮನೆ ಕಟ್ಟುವ ವಿಚಾರಕ್ಕೆ ಏನು ಸಮಸ್ಯೆಗಳಿತ್ತು, ಹೀಗಾಗಿ ಹಣಕಾಸಿನ ಸಮಸ್ಯೆ ಇತ್ತು. ಅದ್ರ ವಿಚಾರವಾಗಿ ಇಬ್ಬರ ನಡುವೆ ಅವಾಗ ಅವಾಗ ಜಗಳ ಆಗ್ತಾ ಇತ್ತು ಅನ್ನುವಂಥ ಮಾಹಿತಿ ಇದೆ.
ಓಕೆ.
ಆದ್ರೆ ಇದಕ್ಕೆ ಯಾವ ರೀತಿ.